ಹರೇ ಶ್ರೀನಿವಾಸ. ವಿದ್ಯಾಂಬುಧೌ ನಿಮಜ್ಜಂ ತಂ ಸದ್ವಿದ್ಯಾಪಾರಗತಂ ಮುನಿಂ ವಿದ್ಯಾಭಿವೃದ್ಧಿಸಿದ್ಧರ್ಥಂ ಭಕ್ತಾಭೀಷ್ಟಫಲಪ್ರದಂ ಜ್ಞಾನಭಕ್ತಿ ಸಮೃದ್ಧಂ ತಂ ಸಜ್ಜನೋದ್ಧಾರಕಂ ಸದಾ ವಿದ್ಯಾಸಂಪೂರ್ಣ ತೀರ್ಥಾರ್ಯಂ ಸದ್ಗುರುಂ ಪ್ರಣಮಾಮ್ಯಹಂ. ಇಂದು ನಾವು ಕಣ್ವ ಮಠದ ಯತಿ ಪರಂಪರೆಯ ಐದನೆಯ ಯತಿಗಳಾದಂತಹ ಶ್ರೀ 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 ಸಾವಿರದ ಎಂಟು ಶ್ರೀ ವಿದ್ಯಾಸಂಪೂರ್ಣ ತೀರ್ಥ ಶ್ರೀಪಾದಂಗಳವರ ಪರಮ ಪಾವನವಾದ ಜೀವನ ಮತ್ತು ಅವರ ಸಾಧನೆಯನ್ನು ಅರಿತುಕೊಳ್ಳೋಣ, ಮನನ ಮಾಡಿಕೊಳ್ಳೋಣ, ಅನುಷ್ಠಾನ ಮಾಡಿಕೊಳ್ಳೋಣ, ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ವಿದ್ಯಾಸಂಪೂರ್ಣ ತೀರ್ಥರ ಪೂರ್ವಾಶ್ರಮದ ಕುರಿತು ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇವರ ತಂದೆ ಗುರುರಾಜಾಚಾರ್ ಕನಕಗಿರಿ ಅನ್ನುವಂಥವ್ರು. ಇವರು ಸುರಪುರದಲ್ಲಿ ಇರುವಂಥವರು. ಸುರಪುರ ಅರಸರ ಸಂಸ್ಥಾನ, ಅಲ್ಲೆಲ್ಲ ಪಂಡಿತರಿಗೆ ಆಶ್ರಯ. ಇವರು ಕೂಡ ಪಂಡಿತರಾಗಿದ್ದರು. ವೇ ವೇದ ಅಧ್ಯಯನ ಮಾಡಿದಂಥವರು, ಸಜ್ಜನರು, ಧರ್ಮಿಷ್ಠರು, ಸುಸಂಸ್ಕೃತರು. ಇಂಥವರ ಬಗ್ಗೆ ಸಮಾಜದಲ್ಲಿ ಅಪಾರವಾದಂತಹ, ಅದು ಕಣ್ವ ಮಠದ ಭಕ್ತ ಪರಂಪರೆಯಲ್ಲಿ ಅಪಾರವಾದಂತಹ ಗೌರವ ಇತ್ತು. ಈ ಇವರಿಗೆ ಐದು ಜನ ಮಕ್ಕಳು: ಹನುಮಂತಾಚಾರು, ರಾಮಾಚಾರು, ಕೃಷ್ಣಾಚಾರು, ತಮ್ಮಣ್ಣಾಚಾರು, ಶ್ರೀನಿವಾಸಾಚಾರು. ಐದು ಜನ ಮಕ್ಕಳು. ಮಕ್ ಆ ಐದು ಜನ ಮಕ್ಕಳಲ್ಲೇ ಈ ಹನುಮಂತಾಚಾರ್ ಕನಕಗಿರಿಯರೇ ಜ್ಯೇಷ್ಠ ಪುತ್ರರು. ಇವರು ಕಣ್ವ ಮಠಕ್ಕೆ ಯತಿಗಳಾದಂತಹ ಒಂದು ಪ್ರಸಂಗ ವಿಶೇಷವಾಗಿದೆ. ಇವರ ಗುರುಗಳಾದಂತಹ ಶ್ರೀ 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 ಸಾವಿರದ ಎಂಟು ಶ್ರೀ ವಿದ್ಯಾನಿಧಿ ತೀರ್ಥ ಶ್ರೀಪಾದಂಗಳವರು ಪ್ರತಿನಿತ್ಯದಂತೆ ಪೂಜಾ ಕೈಂಕರ್ಯ ನಡೆಸ್ತಾ ಇದ್ದರು. ನಡೆಸ್ತಿರ್ಬೇಕಾದಾಗ ಅವರಿಗೆ ಬಲಗಡೆಯಿಂದ ಭಗವಂತನ ಹೂ ಪ್ರಸಾದವಾಗ್ತದೆ. ಮತ್ತು ಸಾಯಂಕಾಲದ ಪೂಜೆಯ ಸಂದರ್ಭದಲ್ಲಿ ಕೂಡ ಅದೇ ರೀತಿ ನಡೀತದೆ. ಗುರುಗಳು ಅಂದ್ಕೊಂಡ್ರು, ನಾನು ಏನೂ ಬೇಡ್ಕೊಂಡಿಲ್ಲ, ದೇವರಲ್ಲಿ ನಾನೇನೂ ವಿಜ್ಞಾಪನೆ ಮಾಡ್ಕೊಂಡಿಲ್ಲ, ಆದರೂ ನನಗೆ ಭಗವಂತ ಅನುಗ್ರಹ ಮಾಡ್ತಾ ಇದ್ದಾನೆ, ಏನೋ ವಿಶೇಷ ಇರ್ಬೋದು ಅಂತಂದು ಆನಂದಭರಿತರಾಗಿ ಸುಮ್ಮನೆ ಆಗ್ಬಿಡ್ತಾರೆ. ರಾತ್ರಿ ವಿಶ್ರಾಂತಿ ಮಾಡ್ತಾರೆ. ಬೆಳಗ್ಗೆ ಉಷಃಕಾಲದಲ್ಲಿ ಅವರಿಗೆ ಸ್ವಪ್ನದಲ್ಲಿ ಭಗವಂತನ ದರ್ಶನವಾಗ್ತದೆ. ಇನ್ನು ನಿಮ್ಮ ಕಾಲ ಸನ್ನಿಹಿತವಾಯಿತು, ನಿಮ್ಮ ಉತ್ತರಾಧಿಕಾರಿಯನ್ನು ಹುಡುಕಿಕೊಳ್ಬೇಕು ಅನ್ನುವಂಥ ಸೂಚನೆ ಆಗ್ತದೆ. ಆಗ ತಕ್ಷಣ ಇವರ ಕಣ್ಣೆದುರಿಗೆ ಬಂದದ್ದು ಹನುಮಂತಾಚಾರ್ ಕನಕಗಿರಿ. ಪೀಠಾಧಿಪತಿಗಳು ಯಾರಾಗಬೇಕು ಮುಂದೆ, ಇಂತಹ ಒಂದು ಘನತರವಾದಂತಹ ಒಂದು ಸ್ಥಾನವನ್ನು ಅಲಂಕರಿಸಬೇಕಾದವರು ಯಾರು, ಆ ಜ್ಞಾನ ಭಕ್ತಿ ವೈರಾಗ್ಯ ಯಾರಿಗಿದೆ ಅಂತ ತಕ್ಷಣ ಅವರಿಗೆ ಕಣ್ಣೆದುರಿಗೆ ಬಂದಂಥವರು ಹನುಮಂತಾಚಾರ್ಯ ಕನಕಗಿರಿ. ಅವರನ್ನು ಕರೆಸಿ ಮಾತನಾಡಿದರು. ಅವರಿಗೆ ತಮ್ಮ ಪೀಠವನ್ನು ನೀಡಿದರು. ಯಾವತ್ತು ಅಂತಂತಂದರೆ ಅವರಿಗೆ ಕೊಟ್ಟ ಅವರಿಗೆ ಕೊಟ್ಟ ಸನ್ಯಾಸ ಪೀಠವನ್ನು ಕೊಟ್ಟದ್ದು ಅಕ್ಷಯನಾಮ ಸಂವತ್ಸರ ಫಾಲ್ಗುಣ ಕೃಷ್ಣ ಪಕ್ಷ ಷಷ್ಠಿಯ ದಿನ, ಅಂದರೆ ದಿನಾಂಕ ಏಳು ಮೂರು ಹದಿನೆಂಟುನೂರ ಅರವತ್ತಾರರಂದು ಅವರಿಗೆ ಪೀಠವನ್ನು ನೀಡಿ, ಸನ್ಯಾಸವನ್ನು ನೀಡಿ, ವಿದ್ಯಾಸಂಪೂರ್ಣ ತೀರ್ಥ ಎನ್ನುವಂತಹ ಸುನಾಮವನ್ನು ನೀಡಿ ಅವರಿಗೆ ಅನುಗ್ರಹ ಮಾಡಿದರು. ನೋಡಿರಿ, ವಿದ್ಯಾಸಂಪೂರ್ಣ ತೀರ್ಥ ಅನ್ನುವಂಥದ್ದು ಅವರಿಗೆ ಅನ್ವರ್ಥಕವಾದಂಥ ನಾಮ. ಯಾಕಂದರೆ ಇವತ್ತಿಗೂ ಕೂಡ ಯಾರಿಗೆ ವಿದ್ಯೆ ಒಲಿಬೇಕು, ಯಾರು ವಿದ್ಯೆಯನ್ನು ಪಡಿಬೇಕೋ ಅವರೆಲ್ಲರೂ ವಿದ್ಯಾಸಂಪೂರ್ಣ ತೀರ್ಥರ ವೃಂದಾವನ ಹತ್ರ ಹೋಗಿ ಅವರಿಗೆ ಸೇವೆ ಮಾಡಿ ಅಲ್ಲೇ ಅಕ್ಷರಾಭ್ಯಾಸ ಮಾಡಿಕೊಂಡ್ರೆ ಮಕ್ಕಳ ವಿದ್ಯಾಭ್ಯಾಸ ಮುಂದುವರಿತದೆ, ಶ್ರೇಷ್ಠವಾಗಿರುತ್ತದೆ, ಉತ್ಕೃಷ್ಟವಾಗಿರುತ್ತದೆ ಅನ್ನುವಂಥ ಅಚಲವಾದಂತಹ ನಂಬಿಕೆ ಭಕ್ತರಲ್ಲಿದೆ. ಇವತ್ತಿಗೂ ಕೂಡ ಅನೂಚನವಾಗಿ ಅಂತಹ ಒಂದು ವ್ಯವಸ್ಥೆ ಇದೆ. ಜನ ಬಂದು ಗುರುಗಳ ಅನುಗ್ರಹವನ್ನು ಪಡೆಯೋದಕ್ಕೆ ಖಂಡಿತ ಬರ್ತಾ ಇದ್ದಾರೆ. ಇಂತಹ ಗುರುಗಳ ವ್ಯಕ್ತಿತ್ವ ಅಗಾಧವಾದದ್ದು. ಇವರ ಇವರಲ್ಲಿ ಯಾರು ಆಶ್ರಯ ಪಡ್ಕೊಂಡು ಬರ್ತಾರೋ ಅವರೆಲ್ಲರನ್ನ, ವಿದ್ವಾಂಸರನ್ನು, ವಿಶೇಷವಾಗಿ ವಿದ್ವಾಂಸರನ್ನು, ಸದ್ಭಕ್ತರನ್ನು, ಸಜ್ಜರನ್ನು ಕರೆಸಿ ಗೌರವಿಸಿ ಅವರನ್ನು ಪ್ರೋತ್ಸಾಹಿಸುವರು, ಸದಾ ಭಕ್ತರನ್ನು ಉದ್ಧಾರ ಮಾಡುವಂತಹ ವ್ಯಕ್ತಿತ್ವವುಳ್ಳಂಥವರು ಇವರು. ಇವರು ಕಣ್ವ ಮಠಕ್ಕೆ ಒಂದು ಗ್ರಂಥವನ್ನು ಕೊಟ್ಟಿದ್ದಾರೆ, ರತ್ನಪಂಚಕ ಅನ್ನುವಂತಹ ಒಂದು ಗ್ರಂಥ. ಅದು ನಿಜವಾಗಿಯೂ ರತ್ನೋಪಾದಿಯಲ್ಲಿ ಇರುವಂಥದ್ದು, ಎಂದೂ ನಾಶವಾಗಲಾರದಂಥದ್ದು. ಮಹದುಪಕಾರ ಮಾಡಿದ್ದಾರೆ ಅವರು. ರತ್ನಪಂಚಕ ಅನ್ನುವಂತಹ ಗ್ರಂಥದಲ್ಲಿ ಮಾ ನಮ್ಮ ಕಣ್ವ ಮಠದ ಯತಿ ಪರಂಪರೆ ಮತ್ತು ಏಕಾದಶಿ ನಿರ್ಣಯದಂತಹ ಮಹತ್ವದ ವಿಚಾರಗಳು ದಾಖಲೆಯಾಗಿವೆ ಎಂದು ವಿದ್ವಾಂಸರಿಂದ ತಿಳಿದು ಬರ್ತದೆ. ಅಂತಹ ಒಂದು ಮಹತ್ ಒಂದು ಬೃಹತ್ ಉತ್ಕೃಷ್ಟ ಉದ್ಗ್ರಂಥವನ್ನು ಕೊಟ್ಟಂಥವರು ನಮ್ಮ ವಿದ್ಯಾಸಂಪೂರ್ಣ ತೀರ್ಥರು. ಇವರ ಬೃಂದಾವನ, ಇವರು ಯತಿಗಳಾದ ತಕ್ಷಣ, ಇವರಿಗೆ ಸನ್ಯಾಸ ಪೀಠ ದೊರಕಿದ ತಕ್ಷಣ ಸುರಪುರದ ಇಮ್ಮಡಿ ನಾಯಕರ ಇಮ್ಮಡಿ ರಾಜ ಇಮ್ಮಡಿ ನಾಯಕ ಅವರು ಏನು ಮಾಡಿದರು ಅಂದರೆ ಇವರನ್ನು ಆದರದಿಂದ ಸ್ವಾಗತ ಮಾಡಿದರು. ಸ್ವಾಗತ ಮಾಡಿ ಆನಂತರ ನಮ್ಮ ಇವರ ಏನು ಆ ಕಣ್ವ ಮಠದ ಆಡಳಿತ ಸರಿಯಾಗಿ ನಡಿಬೇಕು ಅನ್ನುವ ಕಾರಣಕ್ಕಾಗಿ ಇವರ ಪೂರ್ವಾಶ್ರಮದ ಸಹೋದರರಾದ ತಮ್ಮಣ್ಣಾಚಾರ್ಯರನ್ನು ಆಡಳಿತಾಧಿಕಾರಿಗಳನ್ನಾಗಿ ನೇಮಕ ಮಾಡಿ ಇವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಇವರು ಸಂಚಾರ ಮಾಡೋದಕ್ಕೆ ಮುಂಬೈ, ಪಂಢರಪುರ ಆ ಕಡೆ ಸಂಚಾರ ಮಾಡಬೇಕಾದಾಗ ಅನೇಕ ತೊಂದರೆಗಳು ಇವರಿಗೆ ಎದುರಾದವು. ಆಗ ಮುಂಬೈ ಸರ್ಕಾರ ಸಂಸ್ಥಾನ, ಮೈಸೂರು ಸಂಸ್ಥಾನದವರು ಇವರಿಗೆ ಒಂದು ಹುಕುಂ ಹಾಕಿ ಕೊಟ್ರಂತೆ, ಹುಕುಂ ಅಂತ ಆರ್ಡರ್ ಹಾಕಿ ಕೊಟ್ರಂತೆ, ಇವರು ಸಂಚಾರ ಮಾಡುವುದಕ್ಕೆ ಸ್ವತಂತ್ರರು ಅನ್ನುವಂಥದ್ದು. ಹೀಗೆ ತಮಗೆ ಬಂದಂತಹ ಸಂಕಷ್ಟಗಳನ್ನು ತಮ್ಮ ಜ್ಞಾನದಿಂದ, ವಿದ್ಯೆಯಿಂದ, ತಪೋಬಲದಿಂದ ಅವೆಲ್ಲವನ್ನು ನಿವಾರಣೆ ಮಾಡಿಕೊಂಡಂಥವರು ನಮ್ಮ ಗುರುಗಳು.
ಇವರು ಅಗಡಿಗೂ ಕೂಡ ಅಲ್ಲಿ ದರ್ಶನ ಕೊಟ್ಟರು. ಆ ಸಂದರ್ಭದಲ್ಲಿ ಹನುಮಂತ ಹನುಮಂತ ಬಹದ್ದೂರ್ ಅನ್ನುವಂಥವರು ಕೂಡ ಗುರುಗಳ ಶ್ರೀಮಠದ ಅನನ್ಯ ಸೇವೆ ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ತಿಳಿದು ಬರ್ತದೆ. ಆನಂತರ ಇವರ ಒಂದು ಗುರುಗಳ ಒಂದು ವ್ಯಕ್ತಿತ್ವವನ್ನು ಕುರಿತು ಹೇಳೋದಾದರೆ, ಒಂದು ಸಾರಿ ಒಬ್ಬ ಭಕ್ತ ಏನು ಮಾಡಿದ, ಗೊರಲೂಟಿಗೆ ಹೋದರು. ಇವರ ವೃಂದಾವನ ಗೊರಲೂಟಿಯಲ್ಲಿದೆ. ಗೊರಲೂಟಿ ಸಿಂಧನೂರಿನಿಂದ ಮೂವತ್ತ್ಮೂರು ಕಿಲೋಮೀಟ್ರ್ ಅಂತರದಲ್ಲಿ ಇರುವಂಥದ್ದು. ಹೋದರು. ಹೋಗಿ ಅಲ್ಲಿ ಒಂದು ಕಲ್ಲನ್ನು ತೊಗೊಂಡು ಹೋದ್ರಂತ. ಎಲ್ಲರೂ ಹೇಳಿದ್ರಂತೆ, ಗುರುಗಳ ಸ ಇದರಲ್ಲಿ ಇದ್ದದ್ದು ಕಲ್ಲು ಬೇಡ, ಒಯ್ಬೇಡ ಅಂತ. ಆದರೆ ಅವ್ರು ಕೇಳಲಿಲ್ಲಂತ, ಇಲ್ಲ ನಾನು ಒಯ್ತೀನಿ ಅಂತ. ಪಾಪ ಸಾ ಮುಗ್ಧ ಭಕ್ತರು, ಅವ್ರಿಗೇನು ಅದೇನು ಬಂಗಾರ ಅಲ್ಲ, ಬೆಳ್ಳಿ ಅಲ್ಲ, ದುಡ್ಡಲ್ಲ, ಒಂದು ಕಲ್ಲಲ್ಲ ಒಯ್ಬೋದು ಅಂತ ಒಯ್ದ್ರಂತ. ಆದರೆ ಒಯ್ದ ತಕ್ಷಣ ಅವರಿಗೆ ಆರೋಗ್ಯ ಹದಗೆಡೋದಕ್ಕೆ ಶುರುವಾಯಿತು. ಆಗ ಅವ್ರು ಮತ್ತೆ ಗುರುಗಳಲ್ಲಿ ಸೇವೆ ಮಾಡಿದರು. ಆಗ ಅವರು ಗುರುಗಳಿಂದ ಸ್ವಪ್ನ ಸೂಚಿತವಾಗಿ ಆ ಕಲ್ಲನ್ನು ತಂದು ವಾಪಸ್ಸು ಕೊಟ್ಬಿಡು ಅಂತ ಆ ರೀತಿ ಕೊಟ್ರಂತೆ. ಒಂದು ಸಾರಿ ವಿದ್ಯಾತಪೋನಿಧಿ ತೀರ್ಥ ಶ್ರೀಪಾದಂಗಳವರು ಚಾತುರ್ಮಾಸವನ್ನು ಅಲ್ಲಿ ಕೈಗೊಳ್ಳಬೇಕು ಅನ್ನುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದರಂತೆ. ಅಲ್ಲಿರುವಂತಹ ಎಲ್ಲ ಭಕ್ತ ವೃಂದವು, ಅಲ್ಲಿರೋದಂದ್ರೆ ಸಿಂಧನೂರಿನ ಭಕ್ತಜನ, ಯಾಕಂದರೆ ಗೊರ್ಲೂಟಿ ಸಿಂಧನೂರಿನ ಒಂದು ಭಾಗ ಅನ್ಬಹುದು. ಯಾಕಂದರೆ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ತನುಮನ ಧನದಿಂದ ಸೇವೆ ಸಲ್ಲಿಸುವವರು ಅಂದರೆ ಸಿಂಧನೂರಿನ ಶಿಷ್ಯವರ್ಗದವರು. ಹಾಗಾಗಿ ಅವರು ಅಂದ್ರಂತ, ಗುರುಗಳೇ ಅಲ್ಲಿ ಭಾಳ ಸಣ್ಣ ಊರು, ಅನಾನುಕೂಲ, ನೀವು ಸಿಂಧನೂರಲ್ಲೇ ಇರ್ಬೋದು ಅಂತ ಅಂದ್ರಂತೆ. ಗುರುಗಳಂದ್ರಂತೆ, ಇಲ್ಲ ಇಲ್ಲ ಇಲ್ಲ, ನನಗೆ ಗುರುಗಳ ಆದೇಶವಾಗಿದೆ, ಆಜ್ಞೆಯಾಗಿದೆ, ನಾನು ಅಲ್ಲೇ ಮಾಡ್ತೀನಿ, ಬೇವಿನ ತಪ್ಪಲ ರಸ ತಿಂದರೂ ಪರವಾಗಿಲ್ಲ, ನಾನು ಅಲ್ಲೇ ಮಾಡ್ತೀನಿ ಅಂತ ಅವರು ಅನ್ ಅನ್ ಅವರು ನಿರ್ಧಾರ ಮಾಡಿದ ಮೇಲೆ ಬದಲಾಯಿಸುವ ವ್ಯಕ್ತಿತ್ವ ಅವ್ರದ್ದಲ್ಲ. ಸರಿ ಮಾಡಿದ್ರಂತ. ಅಲ್ಲೇ ಸುರಕ್ಷಿತವಾಗಿ ಭಾಳ ಸುವ್ಯವಸ್ಥೆಯಿಂದ ಭಾಳ ಅದ್ಭುತವಾಗಿ ನಡೆದೋಯ್ತು ಕಾರ್ಯಕ್ರಮ. ಆಗ ಒಂದು ಸಾರಿ ಅವರು ಗುರುಗಳು ಮತ್ತು ವಿದ್ಯಾಸಂಪೂರ್ಣ ತೀರ್ಥರು ಸಂಭಾಷಣೆ ಮಾಡಿದ್ದಂಥ ಭಕ್ತರೊಬ್ಬರು ನೋಡಿದರಂತೆ. ಆಗ ಅವರಿಗೆ ತಪೋನಿಧಿ ತೀರ್ಥರು ಆದೇಶ ಕೊಟ್ಟರಂತೆ, ನೀವು ಇದನ್ನು ಯಾರ ಹತ್ರ ಹೇಳಬಾರ್ದು, ಇದು ಚಾತುರ್ಮಾಸ ಮುಗಿಯೋ ತನಕ ಯಾರ ಹತ್ರ ನೀವು ಬಿಚ್ಚಿ ಹೇಳಬಾರ್ದು ಅಂತ ಹೇಳಿದ್ರಂತ. ಅಂತಹ ಒಂದು ಘನ ವ್ಯಕ್ತಿತ್ವವುಳ್ಳಂಥವರು ನಮ್ಮ ಗುರುಗಳು. ಇವತ್ತಿಗೂ ಕೂಡ ಅವರ ಪ್ರಭಾವ, ಅವರ ತಪಸ್ಸಿನ ಫಲ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳ್ಬೋದು. ಹೀಗೆ ಕಣ್ವ ಮಠದ ಒಂದು ಅಭಿವೃದ್ಧಿಯನ್ನು, ಕಣ್ವ ಮಠದ ಭಕ್ತರ ಉದ್ಧಾರವನ್ನು ಮಾಡ್ತಾ, ಸಜ್ಜನರಿಗೆ ಬೆಂಬಲವನ್ನು ಕೊಡ್ತಾ, ಅವರು ಸಂಚಾರ ಮಾಡ್ತಾ, ತಮ್ಮ ಜ್ಞಾನವನ್ನು ಭಕ್ತರಿಗೆ ಹಂಚ್ತಾ ಇರಬೇಕಾದಾಗ ಅವರಿಗೂ ಕೂಡ ಏನಾಯಿತು, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಆಗೋದಕ್ಕೆ ಶುರುವಾಯಿತು. ಆಗ ಅವರು ಶಾಲಿವಾನ್ಶಕ್ಕೆ ಹದಿನೆಂಟುನೂರ ಹತ್ತನೇ ಸರ್ವಾಧಿನಾಮ ಸಂವತ್ಸರ ಭಾದ್ರಪದ ಶುದ್ಧ ಏಕಾದಶಿಯ ದಿನ ಕ್ರಿಸ್ತಶಕ ಹದಿನೆಂಟು ನೂರ ಎಂಬತ್ತೆಂಟರಂದು ಕವಿತಾಳದ ವೇದ ಸಂಪನ್ನರಾದಂತಹ ಬ್ರಹ್ಮಚಾರಿಗಳಾದಂತಹ ದಾಸರ ಮನೆತನದ ಶ್ರೀನಿವಾಸಾಚಾರ್ಯರಿಗೆ ವಿದ್ಯಾ ಶ್ರೀ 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 ಸಾವಿರದ ಎಂಟು ಶ್ರೀ ವಿದ್ಯಾಧಿರಾಜ ತೀರ್ಥರು ಎನ್ನುವ ಸುನಾಮವನ್ನು ನೀಡಿ ಪೀಠಾಧಿಕ ಪೀಠಾಧಿಪತಿಗಳನ್ನಾಗಿ ಮಾಡಿ ಅವರು ಏನು ಮಾಡಿದ್ರು, ಗೊರ್ಲೂಟಿಯಲ್ಲಿ ವೃಂದಾವಸ್ಥರಾದರು. ಹೀಗೆ ಗುರುಗಳ ಅಪಾರ ಮಹಿಮೆಯನ್ನು, ಗುರುಗಳ ಅಪಾರ ತಪಸ್ಫಲವನ್ನು ನಾವು ಇವ ಇವತ್ತು ಅವರ ಚರಿತೆಯನ್ನು ಅವಲೋಕನ ಮಾಡಿಕೊಂಡು ಜ್ಞಾನ ಭಕ್ತಿ ವೈರಾಗ್ಯವನ್ನು ಅವರಿಂದ ನಾವು ಬೇಡೋಣ, ಅವರಿಂದ ಅನುಗ್ರಹಿತರಾಗೋಣ. ಯಥಾಮತಿ ಯಥಾಶಕ್ತಿ ಗುರುಗಳ ಒಂದು ಪರಮಪಾವನವಾದಂತಹ ಚರಿತೆಯನ್ನು ತಮ್ಮ ಮುಂದೆ ಅರಹಿದ್ದೇನೆ. ಏನಾದರೂ ದೋಷಗಳಿದ್ದರೆ ತಾವೆಲ್ಲರೂ ಕ್ಷಮಿಸುವಿರೆಂದು ಭಾವಿಸ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.